ಆಮೇಲೆ ಈ ನಮ್ಮ ಯಾರು ಎಚ್ ಎಚ್ ಡಿ ಕುಮಾರಸ್ವಾಮಿ ದಂಗೆ ಹೇಳಿ, ಒಬ್ಬ ಕೇಂದ್ರದ ಮಂತ್ರಿಯಾಗಿ ದಂಗೆ ಹೇಳಿ ಒಂದು ದಿನ ಮಾತಾಡಲಿಲ್ಲ. ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ, ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ? ಸೊ ಅದರಿಂದ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ನಮ್ಗೆ ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದ್ರಿಂದ ಒಂದು ಮೂರು ಸಾವಿರ ಕೋಟಿ ಬರ್ಬೋದು. ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತು ಸಾವಿರ ಕೋಟಿ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆಕ್ಚುಲಿ ಯಾರಿಗೆ ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನ? ಶ್ರೀಮಂತರಿಗೆ ಕೊಡ್ತಾ ಇದ್ದೀವ? ಇವ್ರು ನರೇಂದ್ರ ಮೋದಿಯವ್ರ ತರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ರೈತರ ಸಾಲ ಮನ್ನಾ ಮಾಡಿ ಅಂದ್ರೆ ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗ್ಲಿಲ್ಲ ಇವ್ರಿಗೆ. ಇವರು ನಮಗೆ ಪಾಠ ಹೇಳ್ಕೊಡಕ್ಕೆ ಶುರು ಮಾಡಿದ್ದಾರೆ. ಹಾ
ಸರ್, ಈಗ ಕೇಂದ್ರ ಸರ್ಕಾರ ಈ ಎಕ್ಸೈಸ್ ಡ್ಯೂಟಿ ಇಂಪೋಸ್ ಮಾಡ್ತಾರೆ, ರಾಜ್ಯದ ಮಾಡ್ತಾರೆ, ಕೇಂದ್ರದ ಮಾಡ್ತಾರೆ, ಅದನ್ನೇ ಕಡಿಮೆ ಮಾಡೋದು ತಾವು ಒತ್ತಾಯ ಮಾಡ್ತಾರೆ ಕೇಂದ್ರಕ್ಕೆ.
ಹಾ
ಕೇಂದ್ರಕ್ಕೆ ಈ ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ಸರ್ಕಾರನು ಟ್ಯಾಕ್ಸ್ ಹಾಕ್ತಾರಲ್ಲ, ಅದನ್ನೇ ಕಡಿಮೆ ಮಾಡೋದು ತಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ ಅಂತ.
ನೋಡಪ್ಪ, ನಮಗೆ ಸೀಮಿತ ಕ್ಷೇತ್ರ ಇರೋದು. ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡಕ್ ಹೋಗಿಲ್ಲ, ಗೊತ್ತಾಯ್ತಾ? ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ. ನಾವು ಹೆಚ್ಚು ಮಾಡಿದ್ರು ಕೂಡ ಕಡಿಮೆ ಮಾಡಿದ್ದೀವಿ. ಅದನ್ನ ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಈಗ ನೀವು ರಾಜ್ಯದಲ್ಲಿ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ, ಅಭಿವೃದ್ಧಿ ಗ್ಯಾರಂಟಿಗೆ ಅನುದಾನ ಸಮಸ್ಯೆ ಇಲ್ಲ, ಗ್ಯಾರಂಟಿಗೆ ಅಭಿವೃದ್ಧಿಗೆ ಅನುದಾನ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ. ಹಂಗಿದ್ರೆ ದಿಢೀರಂತ ಈ ತೆರಿಗೆ ಹೆಚ್ಚಳ ಮಾಡುವಂತ ಅವಶ್ಯಕ ಅವಶ್ಯಕತೆ ಏನಿತ್ತು ಸರ್?
ನಾನು ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಈಗ ಸಂಪನ್ಮೂಲ ಹೆಚ್ಚು ಮಾಡಬೇಕಲ್ಲಪ್ಪ. ಸಂಪನ್ಮೂಲ ಇಲ್ದೇನೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ ಆಗಿದೆ ಸರ್.
ಆ
ಸಂಪನ್ಮೂಲ ಹೆಚ್ಚಳ ಮಾಡ್ಕೊಂಡು ಕೊರತೆ ಆಗಿದೆ ಅಂತ ಅರ್ಥ.
ಕೊರತೆ ಕೊರತೆ ಏನ್ ಕೊರತೆ?
ಆರ್ಥಿಕ ಸಂಪನ್ಮೂಲ ಕೊರತೆ ಇದೆ, ತುಂಬಿಸ್ಕೊಳ್ಳೋದು.
ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು.
ಹೌದು,
ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ.
ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸಿದ್ದೀನಿ ನಾನು. ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದೆ. ಹಾಗೆ ಹೆಚ್ಚು ಮಾಡಿಲ್ಲ. ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿದೆ.
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಿರೋದು.
ಇದು ನಮಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಬಿಜೆಪಿ ಇದೇ ಆರೋಪ ಮಾಡ್ತಾ ಇದೆ ಸರ್, ಗ್ಯಾರಂಟಿ ಯೋಜನೆ ಕೊಟ್ಟಿಲ್ಲ.
ಗೊತ್ತ. ನಾಗಂತೇಳಿ ಕರ್ನಾಟಕ ಏನ್ ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ ಹೋಗಲ್ಲ. ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ.
ಇದು ನೇರವಾಗಿ ರೈತ ಜನಸಾಮಾನ್ಯರಿಗೆ ಮತ್ತು ರಾಜ್ಯದ ಮೇಲೆ ಹೊರೆ ಇದಲ್ಲ ಸರ್.
ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಾ ಬೇಡ? ಇದು ಹಾ ಬಿಜೆಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿಜೆಪಿ ಮೇಲೆ, ಅದು ಹೇಳ್ಬೇಕಾ ಬೇಡ? ಹಾ
ಅದೇ ಸರ್, ಅದನ್ನೇ ತಾವು
ಹೇಳ್ಬೇಕಾ ಬೇಡನಪ್ಪ? ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ?
ತಾವು ಒತ್ತಾಯ ಮಾಡ್ತಾ ಇದ್ದೀರಿ.
ನಾನೂರ ಹದಿನಾಲ್ಕು ರೂಪಾಯಿ ನಾನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ.
ಅದನ್ನೇ
ಆಗ ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ,
ಅದನ್ನೇ ಸರ್
ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ.
ಸರ್, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದ್ದೀರಿ. ಪೆಟ್ರೋಲ್ ಬೆಲೆ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಏರಿಕೆ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರಾ. ಈಗ ನೀವು ಹೆಚ್ಚಳ ಮಾಡೋಬೇಕಾ?
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು.
ಅಲ್ಲ ಅವರು ಅಲ್ಲ ಅವರು ಹಂಗೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ನೀವು ಅನ್ಯಾಯ ಮಾಡ್ಬೇಕಲ್ವ ಸರ್?
ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗಾ. ನಾನು ಯಾರು ಹೇಳಿದವರು? ನಾನು ಹೇಳಿದ್ದಂಗೆ
ನೀವು ಹೇಳಿದ್ರಿ ಸರ್,
ನಾನು ಆ ಥರ ಹೇಳಿದ್ದಿಲ್ಲ.
ನೀವು ಮಾತಾಡಿದ್ರಿ ಸರ್.
ಒಬ್ರು ಒಬ್ರು ಕೇಳಿ, ನೀವು ಕೇಳ್ತಾವ ನೀವು ನೀವು ಮುಗಿದ್ಮೇಲೆ
ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ದೀರಾ. ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರಿ ಈ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನ್ ಅಲ್ಲಿ ಮಾಡಿದ್ದೀವಿ ಅಂತ. ಲಿಮಿಟೇಷನ್.
ಪೆಟ್ರೋಲ್ ಡೀಸೆಲ್ ಬೆಲೆ ಈ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನ? ಒಂದು ತೋರ್ಸಪ್ಪ ಎಲ್ಲರೂ ಹೇಳಿದ್ದೀವಿ. ಆಯ್ತು, ನಿಂದು ಮುಂದಿಂದು ಮುಗೀತು. ಬೇರೆ ಬೇರೆ
ಸರ್, ಇವಾಗ.
ಏ ತಾಳಿ ಇವರು.